Hi friends, welcome back to my YouTube channel. ಎಂಚೆಲ್ಲಾರು ಮಾತೆರ್ಲ ಸೌಖ್ಯೆಲ್ಲಾರು ಪಂದ್ಯನ್ ಎನ್ನುವೆ. ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ವೀಡಿಯೋನ ಶುರು ಮಲ್ತೊಂದು ಲೈನ್ ಇತ್ತೆಗ್ ಮೂಜಿ ಸರ್ತಿ ಅನ್ ವೀಡಿಯೋಡು ಪಾತೇರ್ನು. ದಾದ ಪಂಡ ಒರ ಪಾತೇರ್ನು ಐಡ್ದೊಕ ತೂಯೆ ಸರಿ ಆಯ್ತು ಪಂದು ಕೂಡ ಡಿಲೀಟ್ ಮಲ್ತೆ. ಅಡೆಗ ಅತ್ತ ಇಂಟ್ರೆಸ್ಟ್ ಪೋಪುಂಡು ಪಾತೇರ್ನ. ದಾದ ಪಂಡ ಇತ್ತೆ ಜಿಯನ್ನ ಪೊಪ್ಪ ಬೈಂಡ್ ಪಾಡೊಂದುಲ್ಲೇರ್. ಜಿಯನ್ನ ಪುಸ್ತಕೊಲೆ ಪೂರ ಗಂಟೆ ಆಂಡ್ 11 ಗಂಟೆ ಪಾಡ್ದು ಮುಗ್ಗಿನಾಗ ಏತ್ ಗಂಟೆ ಆಪುಂಡು ಗೊತ್ತುಜ್ಜಿ. ದಾದ ಪಂಡ ಇನಿ ಅರೆ ರಜೆ ಇತ್ತಂಡು, ಐಕ್ಕೋಸ್ಕರ ಯಾನ್ಲ ಇತ್ತೆ ನೆನಪು ಮಲ್ತೇನೆ ಪುಸ್ತಕ ಬೈಂಡ್ ಪಾಡ್ರೊಂಡುಂದು. ಏನ ವೀಡಿಯೋ ಮಲ್ಪೆ ಪನ್ನಾಗ ಎನ್ನ ಮಲ್ಪೊಡ್ಚಿ, ನಿನ್ನ ನಿನ್ನ ಅತ್ತಿಗೆ ಮಲ್ಪು వంಡೀರ್. ದಾಯೆ ಪಂಡ ಆರ್ ಜೆತ್ತದಿತ್ತೆ ಲಕ್ಕಿನತೆ, ಐಕ್ಕೋಸ್ಕರ. ಅಂಚ ಬೊಕ್ಕ ಒತ್ತಾಡ್ ಮಲ್ಪರ ಪೋದ್ಲ ನೆರಡಕ್ಕೆ ಏನೋಡ ಆಪುಂಡತೆ, ಐಕ್ಕೋಸ್ಕರ ಯಾನ್ ಒತ್ತಾಡ ಮಲ್ಪರ ಪೋಪುಜಿ. ಆರ್ ಬೈಂಡ್ ಪಾಂಡ ನಿಕ್ಲೆಗ್ ತುಚೊಪ್ಪೆ ಅಂತಂತೆ. ಬೊಕ್ಕ ಏನ ಪಂಡ ಎಂಕುಲು ಯೂಟ್ಯೂಬ್ ಶುರು ಮಲ್ಪುನಾಗ ಉಂಡೈತೆ ಉಂದು ಮಸ್ತ್ ಮಲ್ಲ ಮೋಸ. ಯಾನ್ ಇನಿ ನಿಕ್ಲೆ ನಿಜ ಪನ್ಪೆ. ದಾದ ಪಂಡ ಯೂಟ್ಯೂಬ್ ಶುರು ಮಲ್ಪುನಾಗ ಯಾನ್ ಒರ್ತೆ ಯೂಟ್ಯೂಬ್ ಬತ್ತದು ವಟ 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 ಅಂದ್ ಪಾತೆರ್ವೆ ಅಂದ್ ಯೂಟ್ಯೂಬ್ ಶುರು ಮಲ್ದನತ್. ಯೂಟ್ಯೂಬ್ ಶುರು ಮಲ್ಪುನಾಗ ಎಂಕುಲು ಡಿಸೈಡ್ ಆತಂತ ದಾದ ಪಂಡ ಮೂಜ್ ಜನಲ ಒಟ್ಟಿಗೆನೆ ಯೂಟ್ಯೂಬ್ ಬರ್ಪುನು ಪಾತೆರ್ನು ಪಂದೆ. ಐರ್ದ ಒಕ್ಕ ಒಂಜಿ ಜನ ಕೈ ಕೊರ್ನಿ, ನಿಕ್ಲೆಗ್ ಗೊತ್ತಿಪ್ಪು ಏರಿಂದು. ಇತ್ತೆ ಯಾನ್ಲ ಜಿ ಅಲ್ಲ ಮಲ್ತೊಂದಿಲ್ಲ. ಏಪಗೊರ ಬರ್ಪೆ ವೀಡಿಯೋಗು. ಬೊಕ ಬನ್ನಗ ನೆರೆ ರಾತ್ರಿ ಆಪುಂಡತೆ, ಕೆಲ್ಸೊರ್ದು ಬನ್ನ ಲೇಟ್ ಆಪುಂಡು. ಐಡ್ದ್ ಬೊಕ ಅಕ್ಲು ಸಾಕಾದ್ ಬರ್ಪೆರ್. ಐಡ್ದ್ ಬೊಕ ಇಂಟ್ರೆಸ್ಟ್ ಲೆಪ್ಪುಜಿ. ಬೊಕ ಒಂಥರ ಮೋನೆ ಪೂರ ಸಾಕಾದಿತ್ತಿನ ಒಂಥರ ಆಪುಂಡತೆ, ಐಕೋಸ್ಕರ ಬರ್ಪುಜೆರ್. ಅಂಚ ಇತ್ತೆಲ್ಲ ಜೆತ್ತ್‌ದ್ ಲಕ್ಕಿನತೆ, ಐಕೋಸ್ಕರ ಬರ್ಪುಜಿ ಬಂಡೀರ್. ಜಿಯಾನೋರಿ ಮೊಬೈಲ್ ಪತೊಂದು ಕುಲ್ದೆ ತುಜಪಾವೆ ನಿಕ್ಲೆಗ್ ಯಾನ್ ಬೈಂಡ್ ಪಾಡ್ನಲ. ಪೋಯಿ ಸರ್ತಿಲ ಅಂಚೆನೆ ಜಿಯನ್ನ ಪೊಪ್ಪ ಪಾಡ್ದನತೆ ಬೈಂಡ್ ಮಸ್ತ್ ಲಾಯ್ಕ್ ಇತ್ತುಂಡು. ಒರೆ ಯಾನೆ ಎನ್ನೆ ಯಾನೆ ಪಾಡುವೆ ಅಂದ್. ಬೊಕ ಅವು ಸರಿ ಆಯ್ಜಿಂಡಲ ಕೂಡ ಕೇನೋಡಾಪುಂಡು ಇಂಕ್ ನೆರಡೆ, ಐಕೋಸ್ಕರ. ಓ ಮಲ್ಲ ಈತ್ ಪುಸ್ತಕ ಉಂಡು ಅಂಚ. ಜಿಯಾನ್ ತುಲೆ ಮೋಲ್ ಕುಲ್ದ. ಜಿಯಾನಿಗೊಂಜಿ ಬ್ಯಾಗ್ ಎಲ್ಲ ದೆತ್ತೊಂದುಂಡು. ಪೋಯಿ ಸರ್ತಿ ಏನ ಆತನ್ ಗೊತ್ತುಂಡೆ, ಆಯನ ಬ್ಯಾಗ್ ನಿಕುಲು ತೂದಿಪ್ಪಾರು, ಮಸ್ತ್ ಮಲ್ಲ ಆದಿತ್ತುಂಡು. ಎಂಕೆ ಪಾಪ ತೋಜೊಂದು ಇತ್ತುಂಡು ಆಯನ ಬ್ಯಾಗ್ ಪತ್ತೊಂದು ಆಯೆ ಪೋಪೆದೆತೆ. ಅಪ್ಪಗ ಅವ್ಲ ಪಿರಾವುಡು ಇಂಚ ಕೈ ದೀವೊಂದು ಪೋಪುಂಡು. ದಾಯೆ ಪಂಡ ದುನ್ನ ಆಪುಂಡತೆ. ಬೊಕ್ಕ ಜೋಕ್ಲೆನ್ ಲೈನ್ ಕಡಪುರ್ನಾಗ ಬೇತೆ ಜೋಕ್ಲು ಆಯನ ಪುಗೆಲ್ಡ್ ಬ್ಯಾಗ್ ಇಂಚ ಪತ್ತನಾಗ ದುನ್ನ ಆಪುಂಡ ದಾದನ. ಐಕ್ ರಡ್ಡ್ ಕೈಲ್ನ ಪಾಪ ಇಂಚ ದೀವೊಂದು ಬರ್ಪೆದೆ ಒಂಜಿ ಕಡೆಟ್ ನೀರ್ದ ಬಾಟ್ಲಿ. ಐಕೆ ಯಾನ್ ಪಂದಿತ್ತೆ ಈ ಸರ್ತಿ ಎಲ್ಲಿಯ ಕನಲೆ ಅಂದ್. ಈ ಸರ್ತಿ ಪುಸ್ತಕ ತೂದಾನಾಗ ಆಪುಂಡು ಈ ಬ್ಯಾಗ್ ಪತ್ತುಂಡ ಇಜ್ಜ ಅಂದ್ ಗೊತ್ತುಜ್ಜಿ ಎಂಕ್. ಒಂದು ಯಾನ್ ಮುರನಿ ಬರ್ಡೇ ಗಿಫ್ಟ್ ಕೊರ್ತನು. ಬರ್ಡೇದ ವೀಡಿಯೋ ತೂದಿತ್ತಾರೆ. ಒಂದು ಯಾನ್ ಕೊರ್ತನು. ಎಂಕ್ ದಾದಂಡಲ ಗಿಫ್ಟ್ ಕೊರಡು, ದಾದಂಡಲ ಗಿಫ್ಟ್ ಕೊರಡು ಅಂದ್ ಇತ್ತುಂಡು. ಐಕೋಸ್ಕರ ಯಾನೊಂದು ಕನದನ್ ಮಾತ್ರ ಜಿ ಅಣ್ಣ ಪೊಪ್ಪ ರಡ್ಡ್ ಕಲರ್ ಇತ್ತುಂಡು. ಒಂಜಿ ಬ್ರೌನ್ ಕಲರ್ ಅದೇ, ಒಂಥರ ಮಣ್ಣು ಕಲರ್ ಅದೇ ಇತ್ತನ. ಬೊಕ್ಕೊಂಜಿ ಒಂದು ಕಲರ್, ಎಂಕ್ ಒಂದು ಕಲರ್ ಇಷ್ಟ ಆಂಡ ಐಕೋಸ್ಕರ ಒಂದು ಒಂದು ಕನದನ್ ತೂವೊಡಿತ್ತ ಪುಸ್ತಕ ಪತ್ತುಂಡ ಇಜ್ಜ ಅಂದ್. ಪೂರ ಬುಕ್ ಕೊನಾರ ಇಪ್ಪುಜಿ, ಒಂತೆನೆ ಕೊನಾರ ಇಪ್ಪುಂಡು. ಕಲರ್ ಇಂಚ ಉಂಡು ಪಂದ್ ಕಮೆಂಟ್ ಮಲ್ಪು. ಒಂದು ಬರ್ಸ ಬತ್ತುಂಡಲ ದಾಲ ಆಪುಜಿ.
ಮಣ್ಣು ತಿರಲ್ತಿನಲ್ಲ ದಾಲಪುಜಿ ಪಕ್ಕೋಗು. ಅಂಚ ಆಯನ ಪೋಯ್ ಸರ್ತಿದ ಪಾಪ ಜಿಪ್ಪೆ ಪೋದಿತ್ತುಂಡು. ಯಾನ್ ಎನ್ನೊಂದುಲ್ಲ, ಒಂಜಿ ವೇಳೆ ಉಂದು ಎಲ್ಲಿ ಆಂಡ ಪುಸ್ತಕ ಗಮ್ಮತ್ ಇತ್ತುಂಡ ಅವ್ನು ಬೊಕ್ಕ ಟ್ಯೂಷನ್ ಕೊರ್ಪುನು. ಬೊಕ್ಕ ಎಪ್ಪಂಡಲ ಒಂಚೂರು ಮಲ್ಲ ಬ್ಯಾಗ್ ದೆತೊನ್ನೊಂದು. ನೆಟ್ಟೆ ಪೂರ ಜಿಂಜಿಂಡ ಟೆನ್ಷನ್ ಇಪ್ಪುಜಿ. ಅಂಚ ನೆಟ್ ಒಂಜಿ ABCDದ ಬುಕ್ ಉಂಡುತ್ಲೆ. ಒಂದು ABCDದ 4 ಲೈನ್ದ, ಬೊಕ್ಕೊಂಜಿ 1 2 3 ಬರೆಪುನ ಬುಕ್ ಒಂದು. ಪೋಯಿ ಸರ್ತಿದ ಅರ್ಧ ಅರ್ಧ ಬುಕ್ ಅಂಚೆನೆ ಉಂಡು. ಅರ್ಧ ಬುಕ್ ಮಾತ್ರ ಬರೆತೇನೆ, ಬೊಕ್ಕ ಅರ್ಧ ಚೇಂಜ್ ಮಲ್ಪಿರತ್ತೆ. ಅಂಚ ಅದೇ ತೀತೆ ನಾನು ಟ್ಯೂಷನ್ ಗಂಡಲ ಹಾಕೊಂಡತ್ತ ಅಂದ ಬೊಕ್ಕಡೆ ವೇಸ್ಟ್ ಡ್ರೈ ಮಲ್ಪುನು ಅಂದು. ಅಂಚ ಯಾನ್ ಇನಿ ಬಯ್ಯಾಗ ನೀರು ದೋಸೆ ಮಲ್ತಿದೆ. ಪೂರ ತಿಂದು ತೀ ತೋರಿದುಂಡು ಪಂಡ ಒಲ್ಲ ಬೊಕ್ಕ ಬಡ ಅಂಡ ಪಂದ್ ದೀತಿನಿ ಯಾನ್. ಅವ್ಳು ಬೈಂಡ್ ಮಾಡೊಂದುಲ್ಲೆರತ್ತೆ. ಯಾನ್ ರಡ್ಡ್ ಮೂಜಿ ಚಾತ ಕಪ್ಪು ಉಂಡು, ಅದಕ್ಕೋಸ್ಕರ ಐನ್ ಗೆತ್ತುದು ಅಂದ್ ಬಡ ಪೂರ ಆಂಡ್. ಜಿಯಾನ್ಲ ಜಿಯಾನ ಪಪ್ಪಲ ನೀರು ದೋಸೆ ತಿಂದೆರ್. ಅಂಚ ವನಸ್ ಬೊರ್ಚಿಗೆ. ಎಂಕ್ ನೀರು ದೋಸೆ ಐನಾನೆ ತಿನ್ನಡ, ಎಂಕ್ ರಡ್ಡ್ ವನಸ್ ಮಲ್ತಿಚ್ಚಿಂಡ ಸರಿ ಆಪುಜಿ. ಐಕೋಸ್ಕರ ಏನು ನಾನು ವನಸ್ ಮಲ್ಪೆ ಅಂದ್. ಬಯ್ಯಡೆ ನೀರು ದೋಸೆ ಮಲ್ಪೆ ಮನಸಾಂಡಿ ನೀ ಬಯ್ಯಾನ ನೀರು ದೋಸೆ ಮಲ್ಪುಗ ಅಂದ್ ಊರ ತರಿಪತ ಆದಿತ್ತೆ ಅಂಚ. ಇನಿದಾದ ನೋತೊಂತೆ ಬರ್ಸ ಪೂರ ಇತ್ತಂಡು ಎಡ್ದು ಬೊಕ್ಕ ಇಜ್ಜಿ, ಇತ್ತೆ ಸೆಕೆ ಆವೊಂದುಂಡು. ಅಂಚ ಉಂದೆ ತಾಂಡ್ ಬೈಂಡ್ ಪಾಡ್ದು ಬೊಕ್ಕ ದಾದ ಪಂಡೊಂಡತೆ, ನೆಟ ಪೂರ ಗಮ್ಟೆ ಪಾಡ್ದಿರ್ತಲೆ, ಇಜ್ಜಿಂಡ ಪೂರ ಪೋಪುಂಡತೆ ಅಂದ್. ಅಂಚ ಮೂಲ ಲಾಸ್ಟ್ಗ್ ಅಂಚೆನೆ. ಬೊಕ್ಕ ಏನ ಪಂಡ ಫಸ್ಟ್ ಪೇಜಿ ಲಾಸ್ಟ್ ಪೇಜಿಗೆ ಪುದರ್ ಬರೆಯರ ಬಂತೇರು ಗೊತ್ತುಜ್ಜಿ ನನ್ನ ಓಲೆ ಇನ ಬರೆಯರುಂಡು ಒಂದು ಲೇಬಲ್ಲ ಪತ ಇದೇರು ತೂವೊಡು ನನ್ನ. ಇತ ಪಾಡ್ಲೆ ಬ್ಯಾಗ್. ಇರಲ್ಲ ಇಂಚಿ ಬಲೆ. ದಾಲ ಅಪ್ಪುಜಿ ಇರಿಂಚ ಮಾತ್ರ ಜಿಯಾನ್ ಬ್ಯಾಗ್ ಪಾಡೊಂದು ಸ್ಕೂಲ್ ಪೋಡಿತ್ತೆ. ಪೋಡು ಸ್ಕೂಲ್ಗು ಆಂಡ್ ನನ್ನ ಮನಸ್ ಪೂರ ಆಂಡತ್ತೆ. ನನ್ನ ಸ್ಕೂಲ್ ಹೋಲಿ. ಬಾಯ್ ಬಾಯ್ ಜಿಯಾನ್. ಇಂಚಿ ತಿರುಗಲ ಇರ, ಅಂಚಿ ತಿರುಗುದು. ಬಾಯ್.
ಬಾಯ್.
ಇಂಚ. ಎಂಕಲ್ನ ಸಿಲಿಂಡರ್ ಒಂಜಿ ಮೂಲು ದೀತ ಪಿದಾಯ್ಡ್.
ಬರ್ಸ ಬರೊಂದುಂಡತೆ ಯಾನೊಂಜಿ ಕುಂಟ್ಲ ಮೂಲ ಅರ್ಧ ದೀತೆ ಪಂಡ ಅವು ಕೋಡೆ ಕುಂಟು ಅರ್ಧದ ಉಂದುಜಿ ಯಾನ್ ಕುಡ ಅರ್ಧೆ ಕುಂಟು ಅಂಡ ಮಿಷನ್ಡ್ ಪಾಡೆ ಆಂಡಲ ಎಂಕ್ ಡೌಟ್ ಇತ್ತೆ ಪಿದಯಿ ಆಜಿಡ್ರ ಒಂದು ಇಜ್ಜಿ ಇಂದೆ ಯಾನೊಂಜಿ ಬೆಚ್ಚ ಬೆಚ್ಚ ಚಾ ಮಲ್ಪುಗ ಅಂದ್ ಚಾ ಮಲ್ತ್ ಪರ್ಕ ಅಂದ್. ಅಂಚ ಬರ್ಸ ಬತ್ತನ ಉರು ಆಪುಂಡು ದಾದಂಡಲ ಬೆಚ್ಚ ಬೆಚ್ಚ ತಿನ್ಕ ಬೆಚ್ಚ ಬೆಚ್ಚ ಪರ್ಕ ಅಂದ್ ಆಪುಂಡು. ಆಂಡ ನಮ್ಮನೆ ಮಲ್ತ್ ನಮ್ಮನೆ ತಿನ್ನೋಡತ್ತೆ ಐಕ್ಕೋಸ್ಕರ ಅಂತ ಉದಾಸೀನ ಆಪುಂಡು. ಯಾನ್ ಮಲ್ಪೆ ಚಾ ಪೂರ ಬಾಜನ ಪೂರ ದೆಕ್ಕದ್ ಪಾಡ್ದೆ ಇನ್ನೊರ ಮಿತ್ಲ ದೀಪೆ ಸುರು ಚಾಕ್ ಪೇರ್ಲ ನೀರ್ಲ ದೀದ್ ಬುಡಿಯೆ. ಚಾ ಮಲ್ಪುಗ ನಿನ್ನನಾಗ ನೀರುಗ್ಲ ಲೆತ್ತೀರು ಅಂಚ ನೀರು ಪೋದು ಬತ್ತೇನೆ ನೀರ್ದಲ್ಪ ಅವು ತಿರ್ತು ಪೋಡತ್ತೆ ಪ್ಲಗ್ ಪಾಡ್ರ ಅಂಚ ಕೈ ಪೂರ ಚಂಡಿತ್ತನ ಪೊಡಿ ಅವು ಬರ್ಸ ಪೂರ ಬರೊಂದುಂಡತೆ ಅಂಚ ಅದು ಬೊಕ ಅರೆಲ್ಲ ಹಾಕುಂಡು ಅಲ್ಪ ಜಿಯನ ಪೋಪೊಂಜಿ 10 ಸರ್ತಿ ಪನ್ಪೇರು ಕೈ ಪೂರ ಚಂಡಿದಿ ಒಂದು ಸ್ವಿಚ್ ಬೋರ್ಡ್ ಅಲ್ಪ ಪೋಡ್ಚಿ ಇಂದ್ ಒಂತೆ ನಿಧಾನ ಮಲ್ಲೆಜ್ಜಿ ಈ ನಿಧಾನೋಡೆ ಕೈ ಪೂರ ಚಂಡಿತ್ತನ ಒರೆಸು ನಿಧಾನೋಡೆ ಪೋದು ಬಲ್ಲ ಅಂದ್ ಬೊಕ ಪಾರೋಂ ಬರ್ಪುನ ಅಭ್ಯಾಸ ದಾದ ಪಂಡ ನೀರು ವೇಸ್ಟ್ ಆಪುನತೆ ಮೂಲು ಪಂದ್ ಐಕ್ ಅವು ಪೂರ ಪಂದ್ ಪೋಪೆರ್. ದಾಯೆ ಪಂಡ ಯಾನ್ ಬಲ್ಪುನ್ ಜಾಸ್ತಿ ನೆಟ್ ಜಾರುಂಡು ಪಿದಾಯಿ ಉಂಡತೆ ಎಂಕಲ್ನ ಒಂಜಿ ಟೈಲ್ಸ್ ಬೊಲ್ದುದಂಡಲ ಆತ್ ಜಾರುಜಿ ಬೊಕ್ಕೊಂಜಿ ಟೈಲ್ಸ್ ಉಂಡತೆ ಕೆಂಪುದ ಮಸ್ತ್ ಜಾರುಂಡು ಮಸ್ತ್ ಜನ ಬೂರ್ದೆರಿಗೆ ಮಸ್ತ್ ದಾನ ದಾಯೆ ಯಾನೆ ಜಾರ್ದೆ ಒಂಜಿ ಸರ್ತಿ ಜಿಯಾನೆ ಬೂರ್ದು ಬಿಡ್ತೆ ಅಂಚ ಪೋ ಬಲ್ಪೊಡ್ಚಿ ಬಲ್ಪೊಡ್ಚಿ ಪಂಡ ಹಠತ್ತ ಲೆಕ್ಕ ಬಲ್ತೊಂದು ಇತ್ತೆ ಅಂಚ ಅಪಗೊರ ಬೂರ್ದು ಮಿತ್ತುಡು ಪೂರ ಕುಂಟು ಲೈನ್ ಉಂಡು. ಉಂದೆನಿತ ದೆಪ್ಪೊಡ ಆತ್ ಪಿದೈದೇನು ಲಯ ಜಿಡೋಡ ಒಂಜಿಲ ಅರ್ಥ ಒಂದು ಇಜ್ಜಿ ಎಂಕ್. ಯಾನ್ ಇಂಚಿರ್ದ್ ಪಾತೆರ್ನ ಮೂಲು ಉರ್ಕಾರ್ದ ಪೂರ ತಮಿಳ್. ಬತ್ತುಂಡು. ಒಂಜಿ ಕಡೆಟ್ ಚಾತ ಪೊಡಿ ಸಕ್ಕರೆ ಪಾಡ್ದ್ ಕೊದ್ದಿಯರ ಬುಡಿಯೆ ಚಾ. ಐಡ್ದ್ ಬೊಕ್ಕ ಮೂಲು ಕುಂಟುನೆನ್ ದೆಪ್ಪುಗ ಪಂದ್ ಉಂಗುದಿನ ಕುಂಟುಂಡತೆ ಐನ್ ದೆತ್ತಂಡ ಬೊಕ್ಕ ಪಿದಾಯ್ಡ್ ಇತ್ತಿನ ಕುಂಟುಲೆನ್ ಆಜಿಡೊಲಿ ಅತ್ತ ಅಂದ್ ಇಜ್ಜಿಂಡ ಪೂರ ಉಲಾಯ ರಾಶಿ ಪಂಡುಂಡತೆ ಅವುಲ ಉಂಗುಜಿ ಉಂದುಲ ಉಂಗುಜಿ ಅಂಚಾದ್ ಉಂದೆನ್ ದೆತ್ತಂಡ ರಗಲೆ ಇಪ್ಪುಜಿ ಇಂದ್. ಪಿದಯಿ ಆಜಿಂಡ ಏನ ಗೊತ್ತುಂಡು ಮಸ್ತ್ ಜೋರು ಬರ್ಸ ಬತ್ತುಂಡ ಅರಲ್ ಹಾಕುದು ಕುಡ ಚಂಡಿ ಆಪುಂಡು ಜೋರು ಇತ್ತಿಜಿಂಡಂಡಲ ಮಲ್ಲೆ ಇಪ್ಪುಜಿ ಅಂಚ ಬೊಕ್ಕ ಅರ್ಧ ದೀತಿನ ಕುಂಟು ದೀಂಡಲ ವಾಸನೆ ಬರ್ಪುಂಡತೆ ಅಂಚ ಆದ್ ಯಾನ್ ಎನ್ನೊಂದುಲ್ಲೆ ಉಂದೇನಾರ ಇತ್ತನೇನ್ ದೆಪ್ಪುಗ ಬೊಕ್ಕ ಇನಿ ಅರ್ಧದನೇನ್ ಕುಡ ಆಜಿಡ್ದ್ ಬುಡ್ಕ ಅಂದ್. ಯಾನ್ ಕುಂಟ ಆಜಿಡ್ನ ಇಡೇಟ್ಲ ಎನ್ನ ಚಾ ಕೊದ್ದಿದ್ ತಿರ್ತ್ ಬೂರ್ಂಡು ಐಕೋಸ್ಕರ ಗ್ಯಾಸ್ ಆಫ್ ಮಲ್ತೆ. ಗ್ಯಾಸ್ ಆಫ್ ಮಲ್ತುದು ಇತ್ತೆ ಚೊಂಬುಗು ಅರ್ತೊಂದುಲ್ಲೆ.
ಐಕೋಸ್ಕರ ನಿಕ್ಕ್ ಮೈತ್ ದೀವೊಂದುಲ್ಲೆ ದಾಯೆ ಪಂಡ ಅವು ಇಜ್ಜಿಂಡ ಇಡೀ ತಿಪ್ಪುನತೆ ಎಡ್ಡೆ ಆಪುಜಿ. ಇದು ಮಲ್ಪೊಡಿನ ದೆಕ್ಕರ ಬರೋದು ಮಸ್ತ್ ಬೆಚ್ಚ ಉಂಡು. ಚಾ ಗುಚ್ಚಿನತೆ ಐನ್ ದೆಕ್ಕದ ಪಾಡಿ ಅವು ಅಪ್ಪಾಗ ಗುಚ್ಚಿನಪ್ಪಗನೆ ದೆಕ್ಕದ ಪಾಂಡ ಆತ್ ಬಂಗ ಆಪುಜಿ ನಮಕ್. ಇಜ್ಜಿಂಡ ಐನ್ ದೀಯಂಡ ಬೊಕ ಅವು ಅಡೆಗೆ ಅಂಟುಂಡು, ಬೊಕ ಅವು ಕಪ್ಪಾಪುಂಡತೆ ಗ್ಯಾಸ್ ತಲ್ಪ ಪೂರ ಅವು ಎಂಕ್ ನರಕ ಆಪುಂಡು. ಬೊಕ ನುಪ್ಪು ಉರ್ಕರ್ನಲ ಅಂಚೆನೆ ಎಂಕ್ ಅಪ್ಪ ಅಪ್ಪಗನೆ ಪೂರ ದೆಕ್ಕದ ಪಾಡೊಡು. ಐಡ್ದ್ ಬೊಕ್ಕ ಉಂದು ಕೆಲಸ ಅರ್ಧಡ್ ಒರಿದಿತ್ತುಂಡು ಕುಂಟ್ಲೆನ್ ಆಜಿಡ್ನ ಐಕೋಸ್ಕರ ಹ್ಯಾಂಗರ್ ಪಾಡೊಂದುಲ್ಲೆ ಎಂಕ್. ಉಲಯಿ ಆಜುಂಡು ಎಂಕ್ಲೆ ಇಂಚಿನ ಆಜಿಡ್ರ ಆಪುಜತೆ ಹ್ಯಾಂಗರ್ಡ್ ಪಾಡೋಡು ಆಪುಂಡು. ಬೊಕ್ಕ ಇನಿತ್ತ ವೀಡಿಯೋ ನಾನು ಇಡೆಗ್ ಎಂಡ್ ಮಲ್ಪೆ ದಾಯೆ ಪಂಡ ಕುಂಟ ಆಜಿನ ಕೆಲಸ ಎಲ್ಲ ಒರಿಂಡು. ನಾನು ಯಾನ್ ವೀಡಿಯೋ ಕಂಟಿನ್ಯೂ ಮಲ್ತೊಂದಿಜ್ಜಿ. ಇಡೆ ಬತ್ತಿ ಬೊಕ್ಕ ಉಂಡತೆ ಒಂಜಿ ದಿನೊಟು ಒಂಜಿ ವೀಡಿಯೋ ಕಂಟಿನ್ಯೂ ಮಲ್ಪರಂದ ಆಪುಜಿ. ಉಂದು ವೀಡಿಯೋ ಲಂಚೆನೆ ದುಮ್ನಾನಿ ಇರ್ದು ಮನದಾನಿ ಕುಡ ಬಯ್ಯಾಗ ಅಂಚ ಕಂಟಿನ್ಯೂ ಆವೊಂದುಲ್ಲೆ. ಬೊಕ್ಕ ಮಸ್ತ್ ಜನ ಎಂಕ್ ಸಪೋರ್ಟ್ ಮಲ್ತೊಂದುಲ್ಲಾರ್ ಇಂಚನೆ ಮಲ್ಪುಲೆ ವೀಡಿಯೋ ಏನಾಡ ಏತ್ ಆಪುಂಡು ಯಾನ್ ಆತ್ ವೀಡಿಯೋ ಮಲ್ತೊಂದುಲ್ಲೆ. ಪಂಡ ಎಂಕಲ ಖುಷಿ ಆಪುಂಡು ನಿಕುಲು ಪೂರ ಸಪೋರ್ಟ್ ಕೊರ್ನಾಗ ಎಂಕಲ ಇಂಟ್ರೆಸ್ಟ್ ಆಪುಂಡು. ಅಂಚ ಬೊಕ್ಕ ದಾದ ಪಂಡ ಆವು ಫ್ರೆಂಡ್ಸ್ ಇನಿತ್ತ ಎಲ್ಲೆ ವೀಡಿಯೋ ನೀಡಿಗೆ ಎಂಡ್ ಮಲ್ತದೆ ನೆಕ್ಸ್ಟ್ the video ತಿಕ್ಕುವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.